ನರೇಂದ್ರ ಮೋದಿ ಅವರು ಆಮೇಲೆ ಆಳ್ವಿಕೆಗೆ ಬಂದರು. ಬಂದು ಒಂದು ಸೀಕ್ರೆಟ್ ಮೀಟಿಂಗ್ ಮಾಡಿದ್ರು ವೈ.ವಿ. ರೆಡ್ಡಿ ಅವ್ರ ಜೊತೆಗೆ. ಇದು ನಮ್ಮ ದೇಶದಲ್ಲಿ ಎಂತೆಂಥ ಮಾಧ್ಯಮಗಳಿವೆ ಅಂತಂದ್ರೆ ಅದನ್ನ ಮಾಧ್ಯಮ ಅಂತ ಕರೀಲೇಬಾರ್ದು ಅವ್ರನ್ನ. ಅವರು ಸುಪಾರಿ ತಗೊಂಡು ಕೆಲಸ ಮಾಡ್ತಾ ಇರೋದು. ನರೇಂದ್ರ ಮೋದಿ, ಅಂಬಾನಿ, ಅದಾನಿ ಹತ್ರ ಸುಪಾರಿ ತಗೊಂಡು ಕೆಲಸ ಮಾಡ್ತಿರೋ ಮೀಡಿಯಾಗಳಿರೋದು. ಯಾಕೆ ಅಂದ್ರೆ ನರೇಂದ್ರ ಮೋದಿ ಅವರು ವೈ.ವಿ. ರೆಡ್ಡಿ ಜೊತೆಗೆ ಸೀಕ್ರೆಟ್ ಮೀಟಿಂಗ್ ನಡೆಸಿದ್ರು ಅನ್ನೋದು ಈ ದೇಶದಲ್ಲಿ ಸ್ಫೋಟಕಕಾರಿ ಸುದ್ದಿ ಅದು. ಸಂಜನಾ ರಾಗಿಣಿ ಡ್ರಗ್ಸ್ ತಗೊಂಡು ದರ್ಶನ್ ಜೈಲಲ್ಲಿ ಸಿಗರೇಟ್ ಸೇದ್ದ ಅನ್ನೋದನ್ನ 8 ದಿನ, 10 ದಿನ, 15 ದಿನ, 20 ದಿನ ತೋರಿಸುವಂತ ಮೀಡಿಯಾಗಳು. ಇವರಿಗೆ ಫೈನಾನ್ಸ್ ಕಮಿಷನ್ ಗೊತ್ತಿಲ್ಲ, ಸಂವಿಧಾನ ಗೊತ್ತಿಲ್ಲ, ಪ್ರಧಾನಿ ಏನ್ ಮಾಡ್ಬೇಕು ಮಾಡಬಾರ್ದು ಅಂತ ಗೊತ್ತಿಲ್ಲ. ದೇಶದ ಆಳ್ವಿಕೆ ಬಂದ್ಮೇಲೆ ಈ ದೇಶದಲ್ಲಿ ಹಿಂದೆಂದೂ ಕಂಡಿರದೇ ಇರತಕ್ಕಂಥ, ಇಂದಿರಾ ಗಾಂಧಿಯವರ ಕಾಲದಲ್ಲೂ ಇಲ್ಲದೆ ಇದ್ದಂತ ಒಂದು ಅಗಾಧವಾದಂತ ಸೆಂಟ್ರಲೈಸೇಷನ್, ಕೇಂದ್ರೀಕರಣ ನಡೀತಾ ಇದೆ. ಯಾವ್ಯಾವ ರೀತಿಯ ಕೇಂದ್ರೀಕರಣ ನಡೀತಾ ಇದೆ ಅಂದ್ರೆ, ನಿಮ್ಗೆ ಒಂದು ಉದಾಹರಣೆ ಹೇಳೋದಾದ್ರೆ, ನಿಮ್ಗೆ 2019 20ಲ್ಲ 20-21ರಲ್ಲಿ ಡೆಲ್ಲಿಲಿ ರೈತರು ಧರಣಿ ಮಾಡಿದ್ ಗೊತ್ತು, ಸತ್ಯಾಗ್ರಹ ಮಾಡಿದ್ ಗೊತ್ತು. 14 ತಿಂಗಳುಗಳ ಕಾಲ ಉರಿ ಬಿಸಿಲಿನಲ್ಲಿ ಮತ್ತು ಕೊರೆಯುವ ಚಳಿಯಲ್ಲಿ ಪಂಜಾಬ್ ಮತ್ತು ಹರಿಯಾಣದ ಮತ್ತು ಉತ್ತರ ಪ್ರದೇಶ, ರಾಜಸ್ಥಾನದ ರೈತರು ಪ್ರಧಾನವಾಗಿ ಏನು ಧರಣಿ ನಡೆಸಿದ್ರು, ಒಂದು ಸತ್ಯಾಗ್ರಹ ನಡೆಸಿದ್ರು ಮತ್ತು ನರೇಂದ್ರ ಮೋದಿ ಸರ್ಕಾರವನ್ನ ಬಗ್ಗಿಸಿದ್ರು. ಇದು ಆಗಿದ್ದು ಯಾತಕ್ಕೆ? ಯಾತಕ್ಕೋಸ್ಕರ ಧರಣಿ ಮಾಡಿದವರು, ಹೋರಾಟ ಮಾಡಿದ್ದು ಯಾವುದಕ್ಕೆ? 3 ಕೃಷಿ ಕಾಯ್ದೆಗಳಿಗೆ ಸಂಬಂಧಪಟ್ಟಂಗೆ. ಮೊಟ್ಟ ಮೊದಲನೇದಾಗಿ ಕೃಷಿ ಅನ್ನೋದು ರಾಜ್ಯ ಪಟ್ಟಿಯಲ್ಲಿರೋದು. ಇದು ಕೇಂದ್ರ ಸರ್ಕಾರ ತನಗಿಷ್ಟ ಬಂದಂಗೆ ಅದರಲ್ಲಿ ಕಾಯ್ದೆ ಮಾಡೋದೇ ಇಲ್ಲ. ಯಾವ ಕ್ಷೇತ್ರ ರಾಜ್ಯ ಪಟ್ಟಿಯಲ್ಲಿದೆ ಅದರ ಬಗ್ಗೆ ಕೇಂದ್ರ ಸರ್ಕಾರ ಕಾಯ್ದೆ ಮಾಡೋದಿದೆಯಲ್ಲ, ಇದು ಅಸಂವಿಧಾನಿಕವಾದ್ದು. ಮತ್ತು ರಾಜ್ಯ ಸರ್ಕಾರಗಳಿಗೆ ಫೈನಾನ್ಸ್ ಕಮಿಷನ್ ಏನಿದೆ, ಫೈನಾನ್ಸ್ ಕಮಿಷನ್ ಹೇಳಿದಷ್ಟು ದುಡ್ಡು ಕೊಡಬೇಕು, ಅದನ್ನು ಕೊಡೋದನ್ನ ನಿಲ್ಸೋದು. ಅಷ್ಟು ಮಾತ್ರ ಅಲ್ಲ, ನರೇಂದ್ರ ಮೋದಿ ಅವರ ಆಳ್ವಿಕೆಗೆ ಬರೋಕ್ ಮುಂಚೆ ಒಂದು ಫೈನಾನ್ಸ್ ಕಮಿಷನ್ ಇತ್ತು, 14th finance commission. YV. Reddy ಅವರು ಅದರ ಅಧ್ಯಕ್ಷರಾಗಿದ್ದರು. ವೈ.ವಿ. ರೆಡ್ಡಿ ಅವರು ಹೇಳಿದ್ರು, ನೋಡಿ, ರಾಜ್ಯಗಳಿಗೆ ಕೊಡ್ತಾ ಇರೋ ಕಾಸು ಒಟ್ಟು ಸೆಂಟ್ರಲ್ ದುಡ್ಡಲ್ಲಿ 32% ಇತ್ತು, ಅದನ್ನ ನೀವು 42% ಏರಿಸಬೇಕು ಅಂತ ಹೇಳಿದ್ರು. ಹೇಳಿದಾಗ ನರೇಂದ್ರ ಮೋದಿ ಅವರು ಆಮೇಲೆ ಆಳ್ವಿಕೆಗೆ ಬಂದರು. ಬಂದು ಒಂದು ಸೀಕ್ರೆಟ್ ಮೀಟಿಂಗ್ ಮಾಡಿದ್ರು ವೈ.ವಿ. ರೆಡ್ಡಿ ಅವ್ರ ಜೊತೆಗೆ. ಇದು ನಮ್ಮ ದೇಶದಲ್ಲಿ ಎಂತೆಂಥ ಮಾಧ್ಯಮಗಳಿವೆ ಅಂತಂದ್ರೆ ಅದನ್ನ ಮಾಧ್ಯಮ ಅಂತ ಕರೀಲೇಬಾರ್ದು ಅವ್ರನ್ನ. ಅವರು ಸುಪಾರಿ ತಗೊಂಡು ಕೆಲಸ ಮಾಡ್ತಾ ಇರೋದು. ನರೇಂದ್ರ ಮೋದಿ, ಅಂಬಾನಿ, ಅದಾನಿ ಹತ್ರ ಸುಪಾರಿ ತಗೊಂಡು ಕೆಲಸ ಮಾಡ್ತಿರೋ ಮೀಡಿಯಾಗಳಿರೋದು. ಯಾಕೆ ಅಂದ್ರೆ ನರೇಂದ್ರ ಮೋದಿ ಅವರು ವೈ.ವಿ. ರೆಡ್ಡಿ ಜೊತೆಗೆ ಸೀಕ್ರೆಟ್ ಮೀಟಿಂಗ್ ನಡೆಸಿದ್ರು ಅನ್ನೋದು ಈ ದೇಶದಲ್ಲಿ ಸ್ಫೋಟಕಕಾರಿ ಸುದ್ದಿ ಅದು. ಸಂಜನಾ ರಾಗಿಣಿ ಡ್ರಗ್ಸ್ ತಗೊಂಡು ದರ್ಶನ್ ಜೈಲಲ್ಲಿ ಸಿಗರೇಟ್ ಸೇದ್ದ ಅನ್ನೋದನ್ನ 8 ದಿನ, 10 ದಿನ, 15 ದಿನ, 20 ದಿನ ತೋರಿಸುವಂತ ಮೀಡಿಯಾಗಳು. ಇವರಿಗೆ ಫೈನಾನ್ಸ್ ಕಮಿಷನ್ ಗೊತ್ತಿಲ್ಲ, ಸಂವಿಧಾನ ಗೊತ್ತಿಲ್ಲ, ಪ್ರಧಾನಿ ಏನ್ ಮಾಡ್ಬೇಕು ಮಾಡಬಾರ್ದು ಅಂತ ಗೊತ್ತಿಲ್ಲ. ಯಾಕೆ ಗೊತ್ತಾ? ಈ ಫೈನಾನ್ಸ್ ಕಮಿಷನ್ ದುಡ್ಡಲ್ಲಿ ಕರ್ನಾಟಕಕ್ಕೆ ಇದ್ದಂತ ಪಾಲು ಅದು 4.71% ಇಂದ 3.64%ಗೆ ಇಳಿಸಿದ್ರು. ಬರೀ ಅಷ್ಟು ಮಾಡಿದಕ್ಕೆ ಕರ್ನಾಟಕಕ್ಕೆ 62,098 ಕೋಟಿ ನಷ್ಟ ಆಯಿತು. ಇದು ದೊಡ್ಡ ವಿಚಾರ. ಇದು ನಮಗ್ ಗೊತ್ತಿರೋದಿಲ್ಲ. ಅಂದ್ರೆ ಸಾಮಾನ್ಯ ಜನರಿಗೆ ನಾವು 500,000 ಕಾಸು ತಗೊಂಡು ಎಲೆಕ್ಷನ್ ಓಟ್ ಹಾಕ್ತೀವಲ್ಲ, ನಮ್ಗೆ ಗೊತ್ತಾಗಲ್ಲ. ನಮ್ಗೆ ಎಲೆಕ್ಷನ್ ನಲ್ಲಿ ಓಟ್ ಹಾಕಕ್ಕಿರುವಂತ ಮಾನದಂಡಗಳು ಬೇರೆ. ಆದ್ರೆ ಮೀಡಿಯಾದವ್ರಿಗೆ ಗೊತ್ತಾಗಬೇಕಲ್ವ ಇದು? ನೀವೇನ್ ಮಾಡಕ್ ಕೂತಿದ್ದೀರ ಅಲ್ಲಿ? 62,098 ಕೋಟಿ ನಷ್ಟ ಆಗಿರುವಂತ ಒಂದು ಮೇಜರ್ ತೀರ್ಮಾನ ಬರೀ 1%, 1.04% ಕರ್ನಾಟಕಕ್ಕೆ ಅನುದಾನನ ಕಟ್ ಮಾಡಿದಕ್ಕೆ ಇಷ್ಟ ಆಗುತ್ತೆ. ಅಂತ ವಿಚಾರದಲ್ಲಿ ಅಸಂವಿಧಾನಿಕವಾಗಿ, ಸಂವಿಧಾನದ ನಿರ್ದೇಶನಗಳಿಗೆ ವಿರುದ್ಧವಾಗಿ ಒಬ್ಬ ಪ್ರಧಾನಿ ಹೋಗಿ ಸೀಕ್ರೆಟ್ ಮೀಟಿಂಗ್ ಮಾಡಿ 42% ನ ಕಡಿಮೆ ಮಾಡು ಅಂತ ಹೇಳಿದ್ರೆ ಈ ದೇಶದಲ್ಲಿ ಸ್ಫೋಟಕಕಾರಿ ಪರಿಸ್ಥಿತಿ ನಿರ್ಮಾಣ ಆಗ್ಬೇಕಿತ್ತು. ಯಾಕಾಗಲ್ಲ ಅಂದ್ರೆ ನಮ್ಗೆ ದರ್ಶನ್ ಸಿಗರೇಟ್ ಸೇದನ್ನ ಇಲ್ವಾ, ಅವನ ಜೊತೆ ಕೂತಿದ್ದವನು ಅವನು ಚಾಕು ನಾಗನ ಬಟನ್ ಚಾಕು ನಾಗನ ಏನು ಅಂತ ಇದೇ ನಮ್ಗೆ ಟಿವಿಲಿ ಗೊತ್ತಾಗಲ್ಲ. ಇಂಥ ಟಿವಿ ಮತ್ತು ಪತ್ರಿಕೆಗಳು ಇರುವಂತ ಕಡೆ ಡೆಮಾಕ್ರಸಿ ಉದ್ಧಾರ ಆಗೋದಿಲ್ಲ. ಇದನ್ನ ನರೇಂದ್ರ ಮೋದಿ ಅವರು ಮಾಡಿದ್ರು, ಇಳಿಸಿ ಅಂತ ಹೇಳಿದ್ರು. ಅದೃಷ್ಟವಶಾತ್ YV Reddy ಅವರು ಇವೆಲ್ಲ ನಡೆಯೋದಿಲ್ಲ, ನೀವು ದೇಶದ ಪ್ರಧಾನಿ ಇರ್ಬೋದು, ನನಗೆ ಹಣಕಾಸು ಆಯೋಗದ ಅಧ್ಯಕ್ಷನಾಗಿ ನನಗೆ ಏನು ಮಾಡಬೇಕು ಅಂತ ಅನ್ಸಿದೆ, ನಮ್ಮ ಕಮಿಟಿಗೆ ಏನ್ ಕಾಣಿಸಿದೆ ಇಡೀ ದೇಶಕ್ಕೆ ಹೋದಾಗ ನಾನು ಅದೇ ಮಾಡೋನು ಅಂತ ಹೇಳಿದ್ರು. ಅವ್ರು ಅದನ್ನ ಇಳಿಸ್ಲಿಲ್ಲ. ಸೊ ನರೇಂದ್ರ ಮೋದಿ ಅವರು ಇದಕ್ಕೆ ಶಾರ್ಟ್ ಕಟ್ ಹುಡುಕೊಂಡ್ರು. ಏನ್ ಶಾರ್ಟ್ ಕಟ್ ಹುಡುಕೊಂಡ್ರು ಅಂದ್ರೆ, ಟ್ಯಾಕ್ಸ್ ಏನ್ ಕಲೆಕ್ಟ್ ಮಾಡ್ತಾರೆ, ಈ ಟ್ಯಾಕ್ಸ್ ಕಲೆಕ್ಟ್ ಮಾಡೋದ್ರಲ್ಲಿ ರಾಜ್ಯಗಳಿಗೆ ಪಾಲ್ ಕೊಡಬೇಕು. ಆಯ್ತು, ನೀನ್ ಹೇಳಿದ್ಯಾ, ನಿನ್ಗೂ ಒಂದು ಸಂವಿಧಾನ ಇದೆ, ಕೊಡ್ತೀನಿ. ಆದ್ರೆ ಟ್ಯಾಕ್ಸ್ ಹಾಕ್ಬೇಕಾದ್ರೆ ಜನರಿಗೆ ಸೆಸ್ ಮತ್ತು ಸರ್ಚಾರ್ಜ್ ಅಂತ ಹಾಕ್ತಾರೆ. ಟ್ಯಾಕ್ಸ್ ಬೇರೆ, ಸೆಸ್ ಬೇರೆ. ಎಜುಕೇಶನ್ ಸೆಸ್ ಅಥವಾ ಕೋವಿಡ್ ಸೆಸ್ ಅಂತ ಹಾಕ್ಬೋದು, ಬೇಕಾದ್ರೆ ರೋಡ್ ಸೆಸ್ ಅಂತ ಹಾಕ್ಬೋದು, ಹೆಲ್ತ್ ಸೆಸ್ ಅಂತ ಹಾಕ್ಬೋದು. ಇದನ್ನ ಹಾಕಿದ್ದನ್ನ ಉಪ ತೆರಿಗೆಗಳನ್ನ ಹಾಕ್ಬೋದು. ಇದನ್ನ ರಾಜ್ಯಗಳ ಜೊತೆಗೆ ಶೇರ್ ಮಾಡ್ಕೋಬೇಕಿಲ್ಲ, ಸಂವಿಧಾನದಲ್ಲಿ ಆ ತರದೊಂದು ಅವಕಾಶ ಇದೆ. ಏನ್ ಮಾಡಿದ್ರು, ಎಲ್ಲದಕ್ಕೂ ಸೆಸ್ ಹಾಕಕ್ ಶುರು ಮಾಡಿದ್ರು. ಪೆಟ್ರೋಲ್ ಡೀಸೆಲ್ ನಾವು ಕೊಂಡ್ಕೊಂಡ್ರೆ ಟ್ಯಾಕ್ಸ್ ಎಷ್ಟಿದೆ ಅನ್ನೋದು ಬೇರೆ, ಸೆಸ್ ಸರ್ಚಾರ್ಜ್ ಎಷ್ಟಿದೆ ಅನ್ನೋದು ಬೇರೆ. ಇದು ಈ ಸೆಸ್ ಮತ್ತು ಸರ್ಚಾರ್ಜು 2015ರಿಂದ 2024ರ ಮಧ್ಯೆ ಕೇಂದ್ರ ಸರ್ಕಾರ ಕಲೆಕ್ಟ್ ಮಾಡಿರೋದು 36 ಲಕ್ಷ ಕೋಟಿ. 36 ಲಕ್ಷ ಕೋಟಿ ಬಹಳ ಹ್ಯೂಜ್ ಮನಿ ಇದು. ಇದನ್ನ ಇಟ್ಕೊಂಡು ಏನ್ ಮಾಡ್ತಾರೆ, ರಾಜ್ಯಗಳು ತಮಗಿಷ್ಟ ಬಂದಂಗೆ ತಮ್ಮ ರಾಜ್ಯದ ಜನರ ಹಿತಾಸಕ್ತಿಗೆ ತಕ್ಕಂಗೆ ಬಳಸಕ್ ಆಗದೆ ಇರೋ ದುಡ್ಡಿದು. ಮೋದಿ ತನಗೆ ಬೇಕಾದ್ ಮಾಡ್ಕೋಬಹುದಾಗಿರೋ ದುಡ್ಡಿದು. ಇದು ಅನ್ಯಾಯ, ಇದು ಅಕ್ರಮ, ಅಸಂವಿಧಾನಿಕ ಇದು. ಇದನ್ನ ಮಾಡ್ಕೊಳ್ಳೋದಕ್ಕೆ ದಾರಿ ಮಾಡ್ಕೊಂಡು. ಇದಲ್ಲದೆ ಇನ್ನೆರಡು ಅಂಶ ಇದೆ. ಈ ಎರಡು ಅಂಶ ನೀವು ಕೇಳಿಸ್ಕೋಬೇಕು ಸಮಾಧಾನದಲ್ಲಿ. ಹಣ ಅಲ್ಲಿ ಸ್ವಲ್ಪ ಕೇಳಿಸ್ಕೋಬೇಕು. ನಿಮ್ ಕಾಸೇ ಅನ್ಯಾಯ ಆಗ್ತಾ ಇರೋದು. ನಿಮ್ ಮನೆಯವರು ನೀವು ಹಾಕಿರೋ ಬಟ್ಟೆ ಕೊಟ್ಟಿರೋಂಥ ಟ್ಯಾಕ್ಸು, ನಿಮ್ಮ ಮನೆಯಲ್ಲಿ ಏನೇನೇನೆಲ್ಲ ವಸ್ತುಗಳು ಕೊಂಡ್ಕೊಳ್ತಾರೆ, ಅದಕ್ಕೆ ಕಟ್ಟೋ ಟ್ಯಾಕ್ಸು, ಅದಕ್ಕಿರೋ ಸೆಸ್ಸು, ಸರ್ಚಾರ್ಜು ನಿಮ್ ಜೇಬು ವಾಪಸ್ ಬರ್ತಾ ಇಲ್ಲ. ಬದಲಿಗೆ ಅದು ಎಲ್ಲಿಗೆ ಹೋಗ್ತಾ ಇದೆ, ಎಲ್ಲಿಗೆ ಹೋಗ್ತಿದೆ ಅಂತ ನಾನು ಹೇಳ್ತೀನಿ. ಸೊ ಈ ರೀತಿಯಲ್ಲಿ ಸೆಸ್ಸು ಸರ್ಚಾರ್ಜ್ನ ಜಾಸ್ತಿ ಮಾಡೋದು. ಮತ್ತು ಇನ್ನೊಂದು ಬಂತು ಇದೇ ಟೈಮ್ನಲ್ಲಿ, ಅದು GST, goods and service tax. ಈ GST ಬಂದ ಮೇಲೆ ಏನಾಯ್ತು ಅಂದ್ರೆ, ಈಗ ನೋಡಿ, ಕರ್ನಾಟಕದಲ್ಲಿ ಒಂದು ವಸ್ತುವನ್ನ ನಾವು ಉತ್ಪಾದನೆ ಮಾಡ್ತೀವಿ, ಇದರ ಮೇಲೆ ಟ್ಯಾಕ್ಸ್ ಎಷ್ಟಿರಬೇಕು ಅಂತ ಕರ್ನಾಟಕ ಸರ್ಕಾರ ತೀರ್ಮಾನ ಮಾಡುತ್ತೆ ಅಂತ ಇಟ್ಕೊಳ್ಳಿ. ಈ ಸರಕು ದೇಶದ ಬೇರೆ ಬೇರೆ ರಾಜ್ಯಗಳಲ್ಲಿ ಸಿಕ್ಕಾಪಟ್ಟೆ ಮಾರಾಟ ಆಗುತ್ತೆ, ನಾನು 1% ಜಾಸ್ತಿ ಮಾಡ್ತೀನಿ ಅದ್ರ ಮೇಲೆ ಅಂತ ಕರ್ನಾಟಕ ಸರ್ಕಾರ ತೀರ್ಮಾನ ಮಾಡಿದ್ರೆ ಕರ್ನಾಟಕದ ಆದಾಯ ಜಾಸ್ತಿ ಆಗುತ್ತೆ. ಶ್ರೀಮಂತರು ಬಳಸುವಂತ ವಸ್ತುಗಳ ಮೇಲೆ ನಾನು ಜಾಸ್ತಿ ತೆರಿಗೆ ಹಾಕ್ತೀನಿ ಅಂದ್ರೆ ಅದರಿಂದ ಬಡವರಿಗೆ ಹೆಚ್ಚು ಅನುಕೂಲ ಆಗುತ್ತೆ. ಈ ರೀತಿಯಲ್ಲಿ ರಾಜ್ಯಗಳಿಗೆ ಏನು ಹಕ್ಕಿತ್ತು ಆ ಹಕ್ಕನ್ನ GST ಕಿತ್ಕೊಂಡ್ಬಿಡುತ್ತೆ. ಗೂಡ್ಸ್ ಅಂಡ್ ಸರ್ವಿಸ್ ಟ್ಯಾಕ್ಸ್ ಕಿತ್ಕೊಂಡು ಇಡೀ ದೇಶದಲ್ಲಿ ಯಾವ ವಸ್ತುಗೆ ಎಷ್ಟು ಟ್ಯಾಕ್ಸ್ ಇರಬೇಕು ಅನ್ನೋದನ್ನ GST ಮಂಡಳಿ ತೀರ್ಮಾನ ಮಾಡುತ್ತೆ. GST ಮಂಡಳಿ ಸೆಂಟ್ರಲ್ ಗೌರ್ಮೆಂಟ್ ಅಧೀನದಲ್ಲಿ ಇರುತ್ತೆ. ರಾಜ್ಯ ಸರ್ಕಾರದ ಪ್ರತಿನಿಧಿಗಳು ಇರ್ತಾರೆ, ಆದ್ರೆ ಒಟ್ಟು ಅದು ಯಾವ ರೀತಿ ಡಿಸೈನ್ ಆಗಿದೆ ಅಂದ್ರೆ ಅವ್ರು ಹೇಳ್ದಂಗೆ ನಡೆಯುತ್ತೆ. ಇದರಿಂದ ಏನಾಗೋಗುತ್ತೆ, ಕರ್ನಾಟಕದ ತರದ ರಾಜ್ಯಗಳಿಗೆ ಪ್ರತಿ ವರ್ಷ ನಮ್ಮ ತೆರಿಗೆ ಯಾವ ರೀತಿ ಹೆಚ್ಚಳ ಆಗ್ತಿತ್ತು, ಇದರಿಂದ ಅನ್ಯಾಯ ಆಗ್ತಿತ್ತು. ಇದು ಚರ್ಚೆಗೆ ಬಂತು. ಚರ್ಚೆಗೆ ಬಂದಾಗ GST ಮಂಡಳಿಯಲ್ಲಿ ಏನ್ ಹೇಳಿದ್ರು ಅಂದ್ರೆ, ಆಯ್ತಪ್ಪ ನಿಮ್ಗೆ ಅನ್ಯಾಯ ಆಗ್ತಿದೆ, ನಮ್ಗೆ ಗೊತ್ತು, ಕರ್ನಾಟಕಕ್ಕಂತೂ ಸಿಕ್ಕಾಪಟ್ಟೆ ಅನ್ಯಾಯ ಆಗ್ತಾ ಇದೆ ಪ್ರತಿ ವರ್ಷ, ಅದಕ್ಕೆ 5 ವರ್ಷ ನಾವು ನಿಮಗೆ GST ಬರ್ದೇ ಇದ್ರೆ ನಿಮ್ಗೆ ಎಷ್ಟು ರೇಟ್, ಏನು ಟ್ಯಾಕ್ಸ್ ರೇಟ್ ಜಾಸ್ತಿ ಆಗ್ತಿತ್ತು ಅಷ್ಟು ಕೊಡ್ತೀವಿ ಅಂತ. 5 ವರ್ಷ ಆಗೋಯ್ತು, ನಮ್ಗೆ ಇವತ್ತಿಗೂ ಕೂಡ ಅನ್ಯಾಯ ಆಗ್ತಿದೆ, ಪ್ರತಿ ವರ್ಷ ಅನ್ಯಾಯ ಆಗ್ತಿದೆ. 5ನೇ ವರ್ಷ ಕರ್ನಾಟಕದ ಮುಖ್ಯಮಂತ್ರಿಗಳು, ಹಣಕಾಸು ಸಚಿವರು ಹೇಳಿದ್ರು, ಇಲ್ಲ ನೀವು ಈ ಕಾಂಪನ್ಸೇಷನ್ ಮುಂದುವರಿಸಿ ಇನ್ನು ಅಂತ. ಇಲ್ಲ, ಮುಂದುವರ್ಸಲ್ಲ ಅಂದ್ರು. ಇದನ್ನ ಕಾಂಗ್ರೆಸ್ನವ್ರು ಮಾತ್ರ ಕೇಳಿದ್ರು ಅಂತ ಅನ್ಕೋಬೇಡಿ, ಯಡಿಯೂರಪ್ಪನವರು ಮತ್ತು ಬೊಮ್ಮಾಯಿ ಕೂಡ ಕೇಳಿದ್ರು, ಹಿಂಗ್ ಮಾಡೋದ್ರಿಂದ ಕರ್ನಾಟಕಕ್ಕೆ ಅನ್ಯಾಯ ಆಗುತ್ತೆ, ನಾವು ಈ ದೇಶಕ್ಕೆ ತುಂಬಾ ಟ್ಯಾಕ್ಸ್ ಕೊಡ್ತಾ ಇದೀವಿ, ಟ್ಯಾಕ್ಸ್ ಬರೀ ಕೊಡ್ತಿರೋದು ಮಾತ್ರ ಅಲ್ಲ, ಪ್ರತಿ ವರ್ಷ ಕರ್ನಾಟಕ ಕೇಂದ್ರಕ್ಕೆ ಏನ್ ದುಡ್ಡು ಕೊಡ್ತಾ ಇದೆ ಜಾಸ್ತಿ ಆಗ್ತಿದೆ, ಸಿಕ್ಕಾಪಟ್ಟೆ ಜಾಸ್ತಿ ಆಗ್ತಾ ಇದೆ. ಆದ್ರೆ ನಮ್ಗೆ ವಾಪಸ್ ಬರೋದು ಕಡಿಮೆ ಆಗ್ತಿದೆ. ನಾವು 100 ರೂಪಾಯಿ ಕೊಟ್ರೆ ನಮ್ಗೆ 12 ರೂಪಾಯಿ ವಾಪಸ್ ಬರುತ್ತೆ. ಉತ್ತರ ಪ್ರದೇಶದವರು, ಬಿಹಾರದವರು 100 ರೂಪಾಯಿ ಕೊಟ್ರೆ ಅವ್ರಿಗೆ 250 ರೂಪಾಯಿ ವಾಪಸ್ ಹೋಗುತ್ತೆ. ತಪ್ಪೇನಿಲ್ಲ, ಅದು ಬಡವ ರಾಜ್ಯಗಳಿಗೆ ಜಾಸ್ತಿ ಹೋಗ್ಬೇಕು, ಹೋಗೋದು ಸರಿನೇ. ಆದ್ರೆ ನಮ್ಮನ್ನ ಫುಲ್ ನೀವು ಕತ್ತರಿಸಾಕ್ಬಿಟ್ಟು ನಮ್ಮನ್ನ ಬಡ ರಾಜ್ಯ ಮಾಡಿ ಬೇಕಾದ್ ನೀವು ಇಟ್ಕೊಂಡು ಹೋದ್ರೆ ಇದು ತಪ್ಪಾಗುತ್ತೆ, ಹಿಂಗ್ ಮಾಡಬಾರ್ದು ಅಂತ ಯಡಿಯೂರಪ್ಪನವರು ಹೇಳಿದ್ರು, ಬೊಮ್ಮಾಯಿ ಹೇಳಿದ್ರು. ಯಡಿಯೂರಪ್ಪನವರು ಬೊಮ್ಮಾಯಿ ಅವ್ರಿಗೆ ಸುಮ್ಮನೆ ಹೋಗಿ ದಯನೇಸಿ ಕಾಲ್ ಹತ್ರ ಕೂತ್ಕೊಂಡು ಬೇಡ್ಕೊಳ್ಳೋದು ಬಿಟ್ರೆ ಬೇರೆ ದಾರಿ ಇರಲಿಲ್ಲ. ಆಮೇಲೆ ಒಂದು ಸರ್ಕಾರ ಬಂದಿದೆ. ಈ ಸರ್ಕಾರ ಫೆಬ್ರವರಿ 17ನೇ ತಾರೀಕು ಹೋಗಿ ಡೆಲ್ಲಿನಲ್ಲಿ ಜಂತರ್ ಮಂತರಲ್ಲಿ ಕೂತ್ಕೊಂಡು ಧಿಕ್ಕಾರ ಕೂಗಿದ್ರು. ಅಷ್ಟು ಮಾತ್ರ ಅಲ್ಲ, ಬರ ಪರಿಹಾರ ಕೊಡ್ತಾ ಇಲ್ಲ ನೀವು ಅಂತ ಸುಪ್ರೀಂ ಕೋರ್ಟ್ಗೆ ಕೇಸ್ ಹಾಕಿದ್ರು.
ಇದು ನಮ್ಗೆ ಹೆಂಗ್ ಕಾಣುತ್ತೆ ಅಂದ್ರೆ, ಇದು ಕಾಂಗ್ರೆಸ್ನವ್ರು ಮಾಡ್ತಿರೋ ಹೋರಾಟ ಬಿಜೆಪಿ ಅವ್ರ ವಿರುದ್ಧ ಅಂತ. ಇದು ಖಂಡಿತ ಅಲ್ಲ. ಇದನ್ನ ನಾವು ಅರ್ಥ ಮಾಡ್ಕೋಬೇಕು. ಹಣಕಾಸು ಆಯೋಗ ಅಂದ್ರೆ ಏನ್ ನಮ್ಗೆ ಗೊತ್ತಿರ್ಬೇಕು, GST compensation ಅಂದ್ರೆ ಏನ್ ಗೊತ್ತಿರ್ಬೇಕು, ಹೋರಾಟಗಾರರು ಗೊತ್ತಿರ್ಬೇಕು, ಚಿಂತಕರು ಗೊತ್ತಿರ್ಬೇಕು, ಸ್ಟೂಡೆಂಟ್ಸ್ ಗೊತ್ತಾಗ್ಬೇಕು. ಇದು ಗೊತ್ತಾಗೋದಿಲ್ಲ. ಇದು ಯಾಕೆ ಗೊತ್ತಾಗೋದಿಲ್ಲ ಅಂದ್ರೆ, ಒಂದು ಮಾಧ್ಯಮಗಳು ತಿಳಿಸ್ಕೊಡೋದಿಲ್ಲ, ಇನ್ನೊಂದು ನಮ್ಗೆ ಸಾಮಾಜಿಕ ಮಾಧ್ಯಮಗಳೇನಿದೆ, ಫೇಸ್ಬುಕ್, ಇನ್ಸ್ಟಾಗ್ರಾಮು, ಇಲ್ಲಿ ನಮ್ಗೆ ರೀಲ್ಸ್ ಜಾಸ್ತಿ ಕಾಣ್ತಾ ಇರುತ್ತೆ. ರೀಲ್ಸು, ಶಾರ್ಟ್ಸು ನೋಡ್ತಾ ಇರ್ತೀವಿ, ಅದು ಇವೆಲ್ಲ ಬರಲ್ಲ. ಅದರಲ್ಲಿ ಕಾಮಿಡಿ ಬರ್ತಾ ಇರುತ್ತೆ, ಆ ಕಾಮಿಡಿ ನಾವು ನೋಡ್ತಾ ಇರ್ತೀವಿ. ಇದನ್ನ ದಾಟಿ ಸೀರಿಯಸ್ ವಿಚಾರಗಳಿಗೆ ಒಂದು ಟೈಮ್ ಮಾಡ್ಕೋಬೇಕು ನಾವು. ಅಂತ ಟೈಮ್ನ ಇಲ್ಲಿ ಇವತ್ತಿನ ದಿವಸ ಮಾಡಿದ್ದಾರೆ. ದಯವಿಟ್ಟು ಕರ್ನಾಟಕ ಬಹಳ ಕೆಟ್ಟ ಪರಿಸ್ಥಿತಿಗೆ ಹೋಗ್ತಿದೆ. ಕರ್ನಾಟಕ ಒಂದು ಬಡ ರಾಜ್ಯ ಆಗುವಂತ ಕಡೆಗೆ ಹೋಗ್ತಾ ಇದೆ. ಇದನ್ನ ತಪ್ಪಿಸ್ಬೇಕು ಅಂತ ಹೇಳಿದ್ರೆ ಇಂಥ ಕಾರ್ಯಕ್ರಮ ಇಡೀ ರಾಜ್ಯದಲ್ಲಿ ನಡಿಬೇಕು, ಜಿಲ್ಲೆ ಜಿಲ್ಲೆಯಲ್ಲಿ ನಡಿಬೇಕು, ತಾಲೂಕಲ್ಲಿ ನಡಿಬೇಕು, ಸ್ಟೂಡೆಂಟ್ಸ್ ಗೊತ್ತಾಗ್ಬೇಕು. ಇದಕ್ಕೋಸ್ಕರ ಈ ಒಕ್ಕೂಟ ವ್ಯವಸ್ಥೆ ಉಳಿಸಿ ಆಂದೋಲನ ಅಂತಾಗಿದೆ. ಇದರಲ್ಲಿ ಇದ್ರ ಜೊತೆಗೆ ಇನ್ನೆರಡು ಅಂಶ ಇದೆ. ಒಂದು, ರಾಜ್ಯಪಾಲರ ಕಚೇರಿನ ಕೇಂದ್ರ ಸರ್ಕಾರ ದುರ್ಬಳಕೆ. ಇದೆಲ್ಲ ಪ್ರಶ್ನೆ ಮಾಡ್ತೀರಾ ನೀವು, ಮಾಡ್ತೀನಿ ರೀ ನಿಮ್ಗೆ ಅಂತೇಳಿ ನಿಮ್ಮನ್ನ ಕಿತ್ತಾಕೋದು. ರಾಜ್ಯಪಾಲರಿಗೆ ಹೇಳಿ ಒಂದು 15 ಜನ 20 ಜನ ತಮ್ಮ ಆತ್ಮವನ್ನು ಮಾರಿಕೊಳ್ಳಲು ರೆಡಿ ಇರುವ MLAಗಳಿರ್ತಾರೆ. 10 ಕೋಟಿ 20 ಕೋಟಿಗೆ ಸೇಲ್ ಆಗೋಗ್ತಾರೆ MLAಗಳು. ಕಾಂಗ್ರೆಸ್ನವರು ಎಲ್ಲ, ಜಾರ್ಖಂಡ್ ಮುಕ್ತಿ ಮೋರ್ಚಾದವರು, NCP ಅವರು ಎಲ್ಲ. ಯಾಕಂದ್ರೆ ಜನ 500,000ಕ್ಕೆ ಸೇಲ್ ಆಗಿರ್ತಾರಲ್ವಾ. ಸೊ MLAಗಳು ಅವರು ಒಂದ್ ಸ್ವಲ್ಪ ಜಾಸ್ತಿ ರೇಟು ಸೇಲ್ ಆಗ್ತಾರೆ. ಇದು ಸೇಲ್ ಆಗುವಂತವ್ರನ್ನ ಹಿಡ್ಕೊಂಡು ಬರೋದಕ್ಕೆ ಅವ್ರ ಹತ್ರ ಮಿಷಿನ್ ಇದೆ. ಅವ್ನು ಹಿಡ್ಕೊಂಡ್ ಬರುವಂತ ಒಂದು ಮೆಕ್ಯಾನಿಸಮ್ ಮಾಡ್ಕೊಂಡು ರಾತ್ರಿ ಬೆಳಗಿನ ಜಾವ 4 ಗಂಟೆಗೆ ಮಹಾರಾಷ್ಟ್ರದ ಗವರ್ನರ್ ಎಬ್ಬಿಸ್ಬಿಟ್ಟು ಇನ್ನೊಬ್ಬರಿಗೆ ಪ್ರಮಾಣ ವಚನ ಕೊಡಿಸ್ಬಿಟ್ಟು ಬೆಳಗಿನ ಜಾವ 4 ಗಂಟೆಗೆ ಎದ್ಬಿಟ್ಟು ಅವನು ರಾಜ್ಯಪಾಲ. 5 ತಿಂಗಳು, 6 ತಿಂಗಳು, 10 ತಿಂಗಳು ರಾಜ್ಯ ಸಚಿವ ಸಂಪುಟ ಕಳಿಸಿರೋ ಶಿಫಾರಸನ್ನ ಜನಕ್ಕೆ ಬೇಕಿರುವಂತ ಇದನ್ನ ನೋಡಕ್ ಟೈಮ್ ಇರಲ್ಲ ಅವ್ರಿಗೆ. ಬೆಳಗಿನ ಜಾವ 3 ಗಂಟೆಗೆ ಅಮಿತ್ ಶಾ ಫೋನ್ ಮಾಡ್ತಾನೆ, 4 ಗಂಟೆಗೆ ಪ್ರಮಾಣ ವಚನಕ್ಕೆ ರೆಡಿ ಆಗ್ಬಿಡೋನು ಮಹಾರಾಷ್ಟ್ರದ ಗವರ್ನರ್. ಇನ್ನು ಕೆಲವು ಗವರ್ನರ್ಗಳಿದ್ದಾರೆ, ಅವರು ರಿಯಲ್ ಎಸ್ಟೇಟ್ ಆಫೀಸ್ ಮಾಡ್ಕೊಂಡು ಕೂತಿದ್ದಾರೆ. ಗವರ್ನರ್ ಆಫೀಸ್ನ ರಿಯಲ್ ಎಸ್ಟೇಟ್ ಆಫೀಸು. ಉಪಕುಲಪತಿಗಳನ್ನ ನೇಮಕ ಮಾಡೋ ಅಧಿಕಾರ ರಾಜ್ಯಪಾಲರಿಗೆ ಇರುತ್ತಾದ್ರಿಂದ ಅದಕ್ಕೆ ಅವರು ಅಂಗಡಿ ತಕೊಂಡು ಕೂತಿದ್ದಾರೆ. ವಿಶ್ವವಿದ್ಯಾಲಯದ ಉಪಕುಲಪತಿಗೆ 2 ಕೋಟಿ, 3 ಕೋಟಿ, 4 ಕೋಟಿ, 5 ಕೋಟಿಗೆ ಮಾರ್ಕೊಂತ ಇದ್ದಾರೆ. ಇದು ರಾಜ್ಯಪಾಲರ ಕಚೇರಿನ ನಡೆಸ್ತಾ ಇರುವಂತ ರೀತಿ ಇವತ್ತು ದೇಶದಲ್ಲಿ. ಮೂರನೇದೊಂದಿದೆ, ಅದು ED, IT, CBI ಅಂತ. ಇದೆಂಗೆ ಅಂತಂದ್ರೆ, ಇವತ್ತು ಒಬ್ಬ ನಾಯಕ ಅಥವಾ ನಾಯಕಿ ಯಾವ್ದಾದ್ರು ಒಂದು ಪಕ್ಷದವರು ಮೋದಿ ವಿರುದ್ಧ, ಅಮಿತ್ ಶಾ ವಿರುದ್ಧ, ಕೇಂದ್ರ ಸರ್ಕಾರದ ಅನ್ಯಾಯದ ವಿರುದ್ಧ, ದಬ್ಬಾಳಿಕೆ ವಿರುದ್ಧ ಮಾತಾಡ್ತಾರೆ. ಮಾರನೇ ದಿನ ಬಿಜೆಪಿ ಅವರು ಪ್ರೆಸ್ ಮೀಟ್ ಮಾಡಿ ಇವನಂತ ಭ್ರಷ್ಟ ಇನ್ನೊಬ್ಬ ಇಲ್ಲ ಅಂತ ಹೇಳ್ತಾರೆ. ಅದ್ರ ಮಾರನೇ ದಿನ ED ಹೋಗಿ ರೈಡ್ ಮಾಡುತ್ತೆ, ಅವ್ನು ಸಾಯಂಕಾಲ ಹೋಗಿ ಸರೆಂಡರ್ ಆಗ್ಬಿಡ್ತಾನೆ ಬಿಜೆಪಿಗೆ. ನೆಕ್ಸ್ಟ್ ಡೇ ಅವನು ಧರ್ಮಾತ್ಮ ಅಂತ ಘೋಷಣೆ ಮಾಡ್ತಾನೆ. ಬಿಜೆಪಿ ವಾಷಿಂಗ್ ಮಿಷಿನ್ ಇದು. ಇದಕ್ಕೇನು ಅರ್ಥ ಇದೆಯಾ ಇದಕ್ಕೆ? ಈ ರೀತಿ ಒಂದು ದೇಶ ನಡೆಸ್ಬೋದಾ?
ಅಂದ್ರೆ ನಿಮಗೆ ಎಲ್ಲ ಸಾಂವಿಧಾನಿಕ ಸಂಸ್ಥೆಗಳ ಮೇಲೆ ವಿಶ್ವಾಸ ಹೋಗೋದು, ಪ್ರಜಾಪ್ರಭುತ್ವ ಉಳಿಯೋದಿಲ್ಲ. ಈಗ ನರೇಂದ್ರ ಮೋದಿಗೆ ಹೆಂಗ್ ಬೇಕು ಹಂಗೆ ಎಲೆಕ್ಷನ್ ಡೇಟ್ ಫಿಕ್ಸ್ ಮಾಡೋದಿದೆಯಲ್ಲ, ಈಗ ಎಲ್ಲ ನಾಲ್ಕೈದು ರಾಜ್ಯಗಳು ಒಟ್ಟಿಗೆ ಎಲೆಕ್ಷನ್ ನಡೀತಿತ್ತಪ್ಪ. ಹರಿಯಾಣ, ಜಾರ್ಖಂಡ್, ಜಮ್ಮು ಕಾಶ್ಮೀರ, ಮಹಾರಾಷ್ಟ್ರ ಎಲ್ಲ ಅನೌನ್ಸ್ ಆಗಿದೆ, ಮಹಾರಾಷ್ಟ್ರ ಅನೌನ್ಸ್ ಆಗಿದೆ. ಯಾವತ್ತು ಎಲೆಕ್ಷನ್ ನಡೆಯುತ್ತೆ, ಎಷ್ಟು ಹಂತದಲ್ಲಿ ನಡೆಯುತ್ತೆ ಅನ್ನೋದನ್ನ ಪ್ರೈಮ್ ಮಿನಿಸ್ಟರ್ ಆಫೀಸಿಂದ ಬಂದ ಮೇಲೆ ಅದನ್ನ ತಗೊಂಡು ಚುನಾವಣಾ ಆಯೋಗದವರು ಡೇಟ್ ಫಿಕ್ಸ್ ಮಾಡ್ತಾರೆ ಅಂದ್ರೆ ಡೆಮಾಕ್ರಸಿ ಹೆಂಗ್ ಉಳಿಯುತ್ತೆ? ಚುನಾವಣಾ ಆಯೋಗದ ಮೇಲೆ ಹೆಂಗ್ ವಿಶ್ವಾಸ ಉಳಿಯುತ್ತೆ? ಚುನಾವಣೆ ಮೇಲೆ ಹೆಂಗ್ ವಿಶ್ವಾಸ ಉಳಿಯುತ್ತೆ? ಚುನಾವಣೆ ಮೇಲೆ ವಿಶ್ವಾಸ ಉಳಿದೇ ಇದ್ರೆ ಡೆಮಾಕ್ರಸಿ ಹೆಂಗ್ ಉಳಿತದೆ? ಇಂಥ ಒಂದು ಬಹಳ ಕ್ಲಿಷ್ಟಕರವಾದ ಸನ್ನಿವೇಶದಲ್ಲಿ ಈ ದೇಶ ಹಾದೋಗ್ತಾ ಇದೆ. 1757ರ ಪ್ಲಾಸಿ ಕದನದಿಂದ ಹಿಡಿದು ಕ್ವಿಟ್ ಇಂಡಿಯಾ ಚಳುವಳಿ ತನಕ ಈ ದೇಶದಲ್ಲಿ ಲಕ್ಷಾಂತರ ಜನ ಪ್ರಾಣ ಕೊಟ್ಟು ಪಡೆದುಕೊಂಡಿರ್ತಕ್ಕಂಥ ದೇಶ ಇದು. 1764ಕ್ಕೆ ಬಕ್ಸರ್ ಕದನ ಅಂತ ಆಗಿ ಫಸ್ಟ್ ಬ್ರಿಟಿಷರು ಈ ದೇಶದ ಒಂದು ಭೂಭಾಗವನ್ನು ಹಿಡಿಯೋದು ಬಕ್ಸರ್ ಕದನದಲ್ಲಿ. 1757ರಲ್ಲಿ ಪ್ಲಾಸಿಲ್ ಗೆದ್ದರೂ ಕೂಡ ಅವ್ರ ಕೈಯಲ್ಲೇ ಇಟ್ಕೊಂಡಿರ್ಲಿಲ್ಲ. ಸಿರಾಜುದ್ದೌಲನ್ ತೆಗೆದು ಮೀರ್ ಜಾಫರ್ನ, ಆಮೇಲೆ ಮೀರ್ ಕಾಸಿಂನ ಕೂರಿಸಿದ್ರು. 1764ಕ್ಕೆ ತಮ್ಮದೇ ಹಿಡಿತಕ್ಕೆ ತೆಗೆದುಕೊಂಡ್ರು. ಅದಾಗಿ 3 ವರ್ಷಕ್ಕೆ ಹಾಲ್ಬಾ ಅನ್ನುವಂತ ಒಂದು ಆದಿವಾಸಿ ಸಮುದಾಯ ಬ್ರಿಟಿಷರ ವಿರುದ್ಧ ದಂಗೆ ಏಳಿತು. ಅಲ್ಲಿಂದ 47ನೇ ಇಸ್ವಿ ತನಕ ಈ ದೇಶದಲ್ಲಿ 100 ಆದಿವಾಸಿ ದಂಗೆಗಳು ನಡೆದಿವೆ. ಈ ದೇಶದ ರೈತರು, ಕಾರ್ಮಿಕರು ಪ್ರಾಣ ಕೊಟ್ಟಿದ್ದಾರೆ ಈ ದೇಶಕ್ಕೆ. ಅದರ ಫಲವಾಗಿ ಒಂದು ಸಂವಿಧಾನ ರಚನಾ ಸಭೆ, ಅದರ ಫಲವಾಗಿ ಒಂದು ಸಂವಿಧಾನ ಬಂದಿದೆ. ನಾವು ಆ ಸಂವಿಧಾನದ ಪ್ರಿಯಾಂಬಲ್ನ ಪಠಿಸ್ತಾ ಇದ್ದೀವಿ. ಆ ಸಂವಿಧಾನದ ಮೊದಲ 4 ಅಧ್ಯಾಯಗಳು ಪ್ರಪಂಚದಲ್ಲಿ ಡೆಮಾಕ್ರಸಿಗೆ ಅತ್ಯುತ್ತಮವಾದ ಉದಾಹರಣೆಗಳು ಅಂತ ನಾವು ಹೇಳ್ತಾ ಇದ್ದೀವಿ. ಇವ್ರು ಬಂದು ಕೂತು ಏನ್ ಮಾಡ್ತಾ ಇದ್ದಾರೆ? ನಮ್ ತರದ ರಾಜ್ಯಗಳು ಆ ಒಂದು ವಿರೋಚಿತವಾದ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ನಾವು ಪಾಲ್ಗೊಂಡಿದ್ದೀವಿ. ನಮ್ಗೆ ಹಕ್ಕಿದೆ ಈ ದೇಶದ ಮೇಲೆ. ನಮ್ಮಿಂದ ಹೋಗುವಂತ ಟ್ಯಾಕ್ಸ್ ನಲ್ಲಿ ನಮಗೆ ಕೊಡು ಅಂತ ಕೇಳಕ್ ನಮ್ಗೆ ಹಕ್ಕಿದೆ. ನಮ್ಮ ರಾಜ್ಯದಲ್ಲಿ ಜನ ಓಟ್ ಹಾಕಿ ಗೆಲ್ಸಿರ್ತಕ್ಕಂಥ ಮುಖ್ಯಮಂತ್ರಿಯನ್ನ ಗೌರವದಿಂದ ನಡೆಸ್ಕೊಳ್ಳಿ. ನಿನಗೆ ಬೇಕಾದಂಗೆ ಅವನು ಯಾರೋ ರಾಜ್ಯಪಾಲರಿಂದ ಮಧ್ಯರಾತ್ರಿ ನೋಟಿಸ್ ಕೊಡ್ಸೋದು, ಬೇಕಿದ್ದವ್ರು ಕೊಡೋದು, ಕೊಡದೇ ಇರೋದು ಮಾಡಂಗೆ. ನಮ್ ಸಿದ್ದರಾಮಯ್ಯನವರು, ಕುಮಾರಸ್ವಾಮಿ ಮತ್ತೊಬ್ಬರು ಮತ್ತೊಬ್ಬರು ಮುಖ್ಯ ಅಲ್ಲ. ಈ ರಾಜ್ಯದಲ್ಲಿ ಜನ ಬಹುಮತದಿಂದ ಆರಿಸಿ ಕಳಿಸಿರ್ತಕ್ಕಂಥ ಒಬ್ಬ ಮುಖ್ಯಮಂತ್ರಿಯನ್ನ ನೀವು, ಅದು ನರೇಂದ್ರ ಮೋದಿ ಮಾಡ್ಲಿ, ಇಂದಿರಾ ಗಾಂಧಿ ಮಾಡ್ಲಿ, ಮತ್ತೊಬ್ಬರು ಮಾಡ್ಲಿ, ಇದು ತಪ್ಪು, ಇದು ಅನ್ಯಾಯ, ಅಕ್ರಮ ಅಂತ ನಾವ್ ಹೇಳ್ಬೇಕಾಗಿದೆ. ಇದನ್ನ ಹೇಳದೇ ಇದ್ರೆ ನಾವು 500 ರೂಪಾಯಿಗೆ 1000 ರೂಪಾಯಿಗೆ ವೋಟ್ ಮಾರ್ಕೊಂಡ್ರೆ, ಜಾತಿಗೆ ಧರ್ಮಕ್ಕೆ ನಾವು ವೋಟ್ ಹಾಕಿದ್ರೆ, ಮತ್ತು ನಾವು ಇವತ್ತು ಕ್ಷುಲ್ಲಕ ರೀತಿಯಲ್ಲಿ ತಮ್ಮ ಮಾಧ್ಯಮ ಸಂಸ್ಥೆಗಳನ್ನ ನಡೆಸ್ತಾ ಇರುವಂತಹ ಟಿವಿ ಚಾನೆಲ್ಗಳು, ಪತ್ರಿಕೆಗಳು ಏನ್ ಬರೀತಾರೆ ಅದು ಸತ್ಯ ಅಂತ ತಿಳ್ಕೊಂಡ್ರೆ ಈ ದೇಶದಲ್ಲಿ ಡೆಮಾಕ್ರಸಿ ಉಳಿಯೋದಿಲ್ಲ. ಈ ಡೆಮಾಕ್ರಸಿ, ಭಾರತದ ಪ್ರಜಾಪ್ರಭುತ್ವ, ಇದು ತ್ಯಾಗ ಬಲಿದಾನಗಳಿಂದ ಪಡ್ಕೊಂಡಿರ್ತಕ್ಕಂಥದ್ದು ನಮ್ಮ ಹಕ್ಕು. ಈ ದೇಶದಲ್ಲಿ ಹುಟ್ಟುವಂತ ಪ್ರತಿ ಹೆಣ್ಣು ಮಗು, ಗಂಡು ಮಗು, ಪ್ರತಿಯೊಬ್ಬರಿಗೂ ಕೂಡ ಈ ದೇಶದ ಆದಾಯದಲ್ಲಿ, ಸಂಪತ್ತಿನಲ್ಲಿ ಪಾಲಿದೆ. ಅವ್ರು ಮಾತಾಡ್ತಾ 2-3 ಸರಿ ಆ ಸಂಪತ್ತು ಹೆಂಗೆ ಎಲ್ಲರ ಪಾಲಿಗೆ ಸಿಗ್ಬೇಕು ಅಂತ ಹೇಳೋದು. ಈ ಸಂಪತ್ತಿನಲ್ಲಿ ನಮಗೆ ಪಾಲು ಸಿಗ್ಬೇಕು ಅಂದ್ರೆ ಈ ರೀತಿಯಾದಂತಹ ಕೇಂದ್ರೀಕೃತವಾದ ಆಡಳಿತ ವ್ಯವಸ್ಥೆ ತೊಲಗಬೇಕು. ಇದಕ್ಕೆ ನಾವೆಲ್ಲ ಮೇಲೆದ್ದು ನಿಲ್ಲಬೇಕು, ಕೆಲಸ ಮಾಡಬೇಕು ಅಂತ ಒಂದು ಸಂಗ್ರಾಮ ಇವತ್ತು ಶುರುವಾಗಬೇಕಿದೆ. ಅದಕ್ಕೆ ಬೆಂಗಳೂರಿನಲ್ಲಿ ನಾಡಿದ್ದೊಂದು ಕಾರ್ಯಕ್ರಮ ಇದೆ ಮತ್ತು ಅದರ ನಂತರದಲ್ಲಿ ಇಡೀ ರಾಜ್ಯದಲ್ಲಿ ಮತ್ತು ಡೆಲ್ಲಿಯಲ್ಲಿ ಇಂಥ ಕಾರ್ಯಕ್ರಮ ನಡೀಬೇಕು ಅಂತ ಒಂದು ಪ್ಲಾನ್ ಆಗಿತ್ತು. ಅಷ್ಟರಲ್ಲಿ ಕೋಲಾರದ ಸ್ನೇಹಿತರು ಇಲ್ಲ, ನಾವು ಬೆಂಗಳೂರು ಕಾರ್ಯಕ್ರಮಕ್ಕೆ ಮುಂಚೆನೆ ಇಲ್ಲಿ ನಮ್ಮಲ್ಲಿ ಕೋಲಾರದಲ್ಲಿ ಮಾಡ್ತೀವಿ ಅಂತ ಹೇಳಿ ಇವತ್ತಿನ ಈ ಕಾರ್ಯಕ್ರಮ ಏರ್ಪಟ್ಟಿದೆ. ಇದಕ್ಕಾಗಿ ತಮ್ಮೆಲ್ಲರನ್ನ ಅಭಿನಂದಿಸ್ತಾ ಕೋಲಾರ ಈ ಒಂದು ಚಳವಳಿಯಲ್ಲಿ ಮುಂಚೂಣಿಯಲ್ಲಿ ಇರಲಿ ಅಂತ ಆಶಿಸ್ತಾ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.